ಬಂದ್ರು ನನ್ನ ಒಡ್ಲಲ್ಲಿ ಬಚ್ಚಿಟ್ಕೊಂಡು ನಾನು ಯಾವ ನೋವನ್ನು ತೋರಿಸ್ಕೊಳ್ಳಲ್ಲಪ್ಪ. ನೀತಿಗೆಟ್ಟ ಹೆಣ್ಣು ಅಂತ ನಾನು ಯಾವ ಕಾರಣಕ್ಕೂ ಅನ್ಸಲ್ಲಪ್ಪ. ನಿಮ್ಮ ಮರ್ಯಾದೆ ತೆಗೆ ಕೆಲಸ ನಾನು ಯಾವತ್ತೂ ಮಾಡಲ್ಲಪ್ಪ, ಮರ್ಯಾದೆ ತೆಗೆ ಕೆಲಸ ಯಾವತ್ತೂ ಮಾಡಲ್ಲ ಅಪ್ಪ. ನೋಡಿ ಅಪ್ಪ, ಇದು ನಿಮ್ ಪಾದ ಮುಟ್ಟಿ ಸಾಕ್ಷಿ ಮಾಡಿ ಹೇಳ್ತಾ ಇದ್ದೀನಿ ನಿಮ್ ಮಗಳಾಗಿ.
ಎದ್ದೇಳು ಎದ್ದೇಳು ಮಗಳೇ, ಎದ್ದೇಳು. ನೋಡಮ್ಮ, ಹಡೆದವರು ಹೇಳಬೇಕಾದ ಮಾತನ್ನೇ ಹೇಳಿದ್ದೇನೆ, ನುಡಿದಂತೆ ನಡೆಯಬೇಕಾದವಳು ನೀವು. ನೋಡಮ್ಮ ಮಗಳೇ, ಬಹುಕಾಲ ಉಳಿಯಬೇಕಾದ ಹೆಸರು ಅಳಿಸಿಕೊಳ್ಳಬಾರದಮ್ಮ, ಅಳಿಸಿಕೊಳ್ಳಬಾರದು. ಮಗಳೇ, ಒಂದು ಮಾತು ಮಾತ್ರ ಮರೆಯಬಾರದಮ್ಮ.
ಏನಪ್ಪ ಅದು?
ನೋಡಮ್ಮ, ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಳ್ಳಲಿ, ಆದರೆ ಹೆಣ್ತನವನ್ನು ಕಳೆದುಕೊಂಡ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತಲೂ ಕೀಳಾದವಳು. ಅಂತವಳು ಮಣ್ಣಿಗೆ ಹೋಗುವ ಹೆಣವಾದರೆ ಹೆಚ್ಚೋ ಲೇಸು ಮಗಳೇ.
ಆಯ್ತಪ್ಪ, ನೀ ಹೇಳ್ದಂತೆ ಕೇಳ್ತೇನೆ, ನೀವು ನಡೆದಂತೆ ನಾನು ನುಡಿತೇನೆ. ನಿಮ್ಮ ಮಾತುಗಳೇ ನನ್ಗೆ ವೇದ್ಯ ವಾಕ್ಯಪ್ಪ, ನಿಮ್ಮ ಮಾತುಗಳೇ ನನ್ಗೆ ವೇದ್ಯ ವಾಕ್ಯಪ್ಪ.
ನೋಡಮ್ಮ, ನನ್ನ ಮಾತು ನಡೆಸುವ ಕೊಡುವ ಕೂಸು ನೀನಾದರೆ ನೋಡಮ್ಮ, ನಿನ್ನ ಮದುವೆ ಮಾಡಿ ನಿನ್ನ ಗಂಡನ ಮನೆಗೆ ಹೇಗೆ ಕಳಿಸುವೆ ಗೊತ್ತೇ?
ಹೇಗೆ ಕಳ್ಸಿವ್ರಪ್ಪ?
ನೋಡಮ್ಮ ಮಗಳೇ, ತಾಯಿ ಇಲ್ಲದ ತಬ್ಬಲಿ ನೋಡು. ನಿನ್ನ ತಾಯಿ ಇದ್ದಿದ್ರೆ ನಿನ್ನ ತವ್ರ ಮನೆಯಲ್ಲಿ ಹೆಂಗ ಬಾಳಿ ಬೆಳಗಬೇಕಂತ ಹೇಳ್ತೇಳಮ್ಮ. ಆ ಸ್ಥಾನದಲ್ಲಿ ನಾನು ನಿಂತು ನಿನಗೆ ಹೇಳಿಕೊಡ್ತೀನಮ್ಮ, ನೀನು ತವ್ರ ಮನೆ ಕೀರ್ತಿ ಗಂಡನ ಮನೆಯಲ್ಲಿ ಹೇಗೆ ಜೀವನ ಮಾಡ್ಬೇಕಂತ ನನ್ನ ಒಂದು ಹಾಡಿನ ರೂಪದಲ್ಲಿ ಕೇಳಮ್ಮ ಮಗಳೇ.
ಆಯ್ತಪ್ಪ.
ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ಆಕಳ ಕರುವು ನೀರಡಿಸಿ ನೀರಿಲ್ಲದ ಕೆರೆಗೆ ಹೋದಂತೆ, ಆಕಳ ಕರುವು ನೀರಡಿಸಿ ನೀರಿಲ್ಲದ ಕೆರೆಗೆ ಹೋದಂತೆ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ಮಗಳು ನೀನು ತಿಳಿದು ನೋಡಮ್ಮ, ತವರ ಋಣವು ತೀರಿತೆಂದು ಬದುಕು ಮಾಡಮ್ಮ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ.
ಗಂಡನಿಗೆ ಎದುರಾಡದೆ ಪ್ರೀತಿ ತೋರಮ್ಮ, ಬಂದು ಬಳಗಕ್ಕೆ ನೀನು ಅರಗಿಣಿಯಾಗಮ್ಮ. ಗಂಡನಿಗೆ ಎದುರಾಡದೆ ಪ್ರೀತಿ ತೋರಮ್ಮ, ಬಂದು ಬಳಗಕ್ಕೆ ನೀನು ಅರಗಿಣಿಯಾಗಮ್ಮ. ಹುಟ್ಟಿದ ಮನೆಯ ಕೀರ್ತಿ ನೀನು ತರಬೇಕಮ್ಮ, ಹುಟ್ಟಿದ ಮನೆಯ ಕೀರ್ತಿ ನೀನು ತರಬೇಕಮ್ಮ. ಕೊಟ್ಟ ಮನೆಗೆ ನೀನು ಜ್ಯೋತಿಯಾಗಿ ಬೆಳಗಮ್ಮ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ತಾಯಿ ಇಲ್ಲದ ಮಗಳು ನೀನು ತಿಳಿದು ನೋಡಮ್ಮ, ತವರ ಒಲವು ತೀರಿಸಲು ಬದುಕು ಬಾಳಮ್ಮ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ, ತಾಯಿ ಇಲ್ಲದ ತವರ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ.
ಮಗಳೇ ಅಂಬಿಕಾ, ನೋಡಮ್ಮ, ಈ ರೀತಿ ಕೊಟ್ಟ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕಮ್ಮ ಮಗಳೇ. ನೋಡಮ್ಮ, ನೋಡಿಲಿ, ನಾನು ಸ್ವಲ್ಪ ದಣರಿಗೆ ಹೋಗಿ ಭೇಟಿ ಬರ್ತೇನೆ. ಇನ್ನೂ 4 ದಿವಸ ನಿನ್ನ ಮದುವೆ ಬಂತಮ್ಮ. ಹೋಗಿ ಸ್ವಲ್ಪ ದಣರ ಹತ್ರ ವಿಚಾರಿಸಿ ಬರ್ತೇನಮ್ಮ ಮಗಳೇ. ಹೋಗಿ ಬರ್ಲಾ ಅಮ್ಮ ಮಗಳೇ?
ಆಯ್ತಪ್ಪ,
ಮನೆ ಕಡೆ ಜೋಪಾನ.
ಆಯ್ತಪ್ಪ, ನೀವು ಬೇಗ ಬಂದ್ಬಿಡು. ನೀವಿಲ್ಲ ಅಂದ್ರೆ ನನ್ನ ಮನೇಲಿ ಒಂದ್ ಕ್ಷಣ ಕೂಡ ನಿಲ್ಲಕ್ಕಾಗಲ್ಲಪ್ಪ.
ಬರ್ತೇನಮ್ಮ, ಬೇಗ ಬರ್ತೇನೆ.
ಆದಷ್ಟು ಬೇಗ ಬಂದ್ಬಿಡಿ.
ಸರಿ ಸರಿ, ಹುಷಾರಾಗಿರಮ್ಮ ಮನೆ ಕಡೆ.
ಮಹಾದೇವಿ, ನಮ್ಮ ಮಗ ಮಾಂತೇಶ ವಿದ್ಯಾಭ್ಯಾಸ ಮುಗಿಸಿಕೊಂಡು ನಮ್ಮ ಮನೆಗೆ ಬಂದು 3 ತಿಂಗಳಾಯಿತು.
ಹಾ.
3 ತಿಂಗಳ ಅವಧಿಯಲ್ಲಿ ಬಾಳೆ ತೋಟ, ಭತ್ತದ ಗದ್ದೆ, ಕೆಬ್ಬಿನ ಜಮೀನ ನೋಡುವುದರಲ್ಲಿ ತುಂಬಾ ಸುಸ್ತಾಗಿ ಹೋಗಿದ್ದಾನೆ ಅವನು.
ಮತ್ತೆ ಸಮಯ ಸಿಕ್ಕಾಗ ಇನ್ನಷ್ಟು ಉಳಿದ ಜಮೀನನ್ನು ತೋರಿಸಿದ್ರಾಯ್ತು. ಈಗ ನೀವು ಮನೆ ಕಡೆ ನಡ್ರಿ, ನಾನು ಸ್ವಲ್ಪ ರುದ್ರನ ಕಡೆ ಹೋಗಿ ಬರ್ತೇನೆ.
ಏನ್ರಿ ನೀವು? ಅಲ್ಲ ರೀ, ಬೆಳಕರೆದ್ರೆ ಅವಳು ಮದುವೆ, ನಾಳೆ ಒಟ್ಟಿಗೆ ಸೇರಿ ಮದ್ವೆಗೆ ಹೋದ್ರೆ ಆಗಲ್ವಾ? ಓಡಾಡಿ ಓಡಾಡಿ ತುಂಬಾ ಆಯಾಸ ಅಂತೀರಾ, ಕಾಲ್ ಬೇರೆ ನೋಯ್ತಾ ಇದೆ ಅಂತ ಇದ್ದೀರಾ. ಬನ್ನಿ ಮನೆಗೆ ಹೋಗೋಣ, ಎಲ್ಲ ಒಟ್ಟಿಗೆ ನಾಳೆ ಹೋದ್ರಾಯ್ತು.
ನಾಳೆ ಹೋಗಬಹುದಾಗಿತ್ತು ಮದೇವಿ, ಆದರೆ ಇವತ್ತೇ 5,000 ರೂಪಾಯಿ ಬೇಕಂತ 4 ದಿವಸಗಳ ಹಿಂದೆ ಹೇಳಿದ್ದ. ಕೇಳಿದ ಮೇಲೆ ನಾವು ತಪ್ಪಿಸಬಾರದಲ್ಲವೇ? ಮದುವೆ ಅಂದ ಮೇಲೆ ಅವನ ತಲೆಯಲ್ಲಿ ಹತ್ತಾರು ವಿಚಾರ ಬಂದಿರಬೇಕು. ಅದಕ್ಕಂತ ಅವನು ನಮ್ಮ ಮನೆ ಕಡೆ ಬಂದಿಲ್ಲ. ನಾನೇ ಹೋಗಿ ಕೊಟ್ಟ ಬಂದರಾಯ್ತು ಅಂತ.
ಅಪ್ಪಾಜಿ, ಆ ತೊಂದರೆ ನೀವು ತೆಗೆದುಕೊಳ್ಳಬೇಡಿ. ಆ ರುದ್ರನೇ ಈ ಕಡೆ ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ ಅಪ್ಪಾಜಿ ಇಲ್ಲೇ.
ಎಲ್ಲಿ ಮಂತೇಶ್?
ಏನ್ರಿ ದಣ್ಯರ, ತಂದೆ ತಾಯಿ ಮಗ ಕೂಡಿಕೊಂಡು ಎಲ್ಲಿ ದೇವಸ್ಥಾನಕ್ಕೆ ಹೊರಟಿದ್ದೀರೋ ಅಥವಾ ಯಾವ್ದಾದ್ರು ಸಮಸ್ಯೆ ಬಗೆಹರಿಸೋದಕ್ಕೆ ಹೊರಟಿದ್ದೀರೋ?
ರುದ್ರ, ಸಮಸ್ಯೆ ಬಗೆಹರಿಸುವ ಸಮಯವೇ ನನಗೆ ಹೆಚ್ಚಾಗಿರುವುದರಿಂದ ನಮ್ಮ ಮನೆಯ ಸಮಸ್ಯೆ ನನಗೀಗ ಒಂದು ತಿಳಿಯದಾಗಿದೆ. ಅದಕ್ಕಾಗಿ ಮಾತೇಶನಿಗೆ ನಮ್ಮ ಮನೆಯ ಜವಾಬ್ದಾರಿನೆಲ್ಲ ವಹಿಸುತ್ತಿದ್ದೇನೆ. ಅದಕ್ಕಾಗಿ ಇವತ್ತು ಬಾಳೆ ತೋಟ ಭತ್ತದ ಗದ್ದೆ ತೋರಿಸುವುದಕ್ಕೆ ಹೋಗಿದ್ದೆವು. ರುದ್ರ, ಇವತ್ತು ಸ್ವಲ್ಪ ಬಿಸಿಲು ಬಹಳ ನೋಡು, ಆಯಸ್ಸಾಗಿತ್ತು, ಅದಕ್ಕಲ್ಲೇ ಮನೆ ಕಡೆ ಹೊರಟಿದ್ದೆವು.
ಅಪ್ಪರ, ಹೇಗೂ ಮನೆ ಕಡೆ ಹೊರಟಿದ್ದೀರಿ, ನಮ್ಮ ಮನೆ ಹತ್ರನೇ ಬಂದಿದ್ದೀರಿ ನೋಡ್ರಿ. ಒಂದು ಸತನು ಮಾತೆ ಶಬ್ದಣ್ಣ ಮನೆಗೆ ಬಂದಿಲ್ಲ. ಇವತ್ತು ಎಲ್ರು ಸೇರಿಕೊಂಡು ಈ ಬಡವನ ಮನೆ ಒಳಗೆ ಪಾದ ಹಾಕಿ ಹೋದರೆ ನಾನು ಸ್ವಲ್ಪ ಪಾವನವಾಗಬಹುದು.
ಏನ್ ರುದ್ರಣ್ಣ ನೀನು, ಬೆಳಕರೆದ್ರೆ ಮಗಳ ಮದ್ವೆ ಇದೆ, ಎಲ್ಲ ಒಟ್ಟಿಗೆ ಬರ್ತೀವಿ. ಈಗಾಗ್ಲೇ ತೋಟ ಸುತ್ತಿ ಸುತ್ತಿ ತುಂಬಾ ಆಯಾಸ ಆಗಿದೆ ರುದ್ರಣ್ಣ, ನಾವೇ ನಮ್ಮ ಮನೆಗೆ ಹೊರಡ್ತೀವಿ.
ದಣ್ಯರ ದಣ್ಯರ, ನೀವು ತಪ್ಪದ ನನ್ನ ಮಗಳ ಮದುವೆ ಬರ್ಕೊಂಡ್ರಿ. ಚಿಕ್ಕ ದಣ್ಯರ, ನೀವು ತಪ್ಪದೆ ನನ್ನ ಮಗಳ ಮದುವೆ ಬರ್ಬೇಕ್ರಿ. ದೇವರು ಕೊಟ್ಟಂಗ ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ನನ್ನ ಮಗಳ ಮದುವೆ ಬರೋ ತಪ್ಪಿಸ್ಬೇಡ್ರಿ ಅಪ್ಪ.
ಖಂಡಿತವಾಗಿ ಬರುತ್ತೇವೆ.
ಖಂಡಿತವಾಗಿ ಬರೋಣ ರುದ್ರ, ಖಂಡಿತವಾಗಿ ಬರುತ್ತೇನೆ.
ಅಪ್ಪರ, ನಾ ಬರ್ತೇನ್ರಿ, ಅಷ್ಟ್ ಸಾಕ್ರಿ. ನಾಳೆ ಬಂದ ಬಿಗಿರಿಗೆ ಗುಡಿ ಒಳಗ ಇಳ್ಕೊಳಗ ವ್ಯವಸ್ಥೆ ಮಾಡ್ಬೇಕ್ರಿ ಅಪ್ಪರ. ನೋಡ್ರಿ, ನೀವು ಒಂದ್ 4 ಜನ ಕೈ ಕೊಟ್ಟು ಕಳ್ಸ್ಬಿಡ್ರಿ. ನಾ ಮುಂದೆ ಎಲ್ಲ ಜಲ್ದಿ ಕೆಲಸ ಮುಗ್ಸ್ಕೊಂಡ್ಬಿಡ್ತೇನ್ರಿ ಅಪ್ಪರ. ನಾ ಬಲ್ರ? ಹಾ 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 ಅಪ್ಪರ, ನೋಡ್ರಿ, ನೀವು ಮತ್ತ ನಾಳೆ ಸರಿಯಾಗಿ 9 ಗಂಟೆ ಸೀದಾ ಮನೆಗೆ ಬಂದ್ಬಿಡ್ರ ಏನ್ರಪ್ಪರ? ಒಂದ್ ವೇಳೆ ನಾ ಕರಿಯಾಕ್ ಬಂದಿಲ್ಲ ಅಂತ ಹೇಳಿ ಸಿಟ್ಟಿಗೆ ಮತ್ತೆ ಬರ್ಬೇಡ್ರಿ ಅವರ. ನಾವು ನೀವು ಕೂಡಿಕೊಂಡೆ ಮದುವೆ ಗುಡಿ ಇದು ಗುಡಿಗೆ ಹೋದ್ರಾದ್ರೆ ಅವರ ಬರ್ರ, ಹೋಗ್ಬರ್ತೇನ್ರಿ.
ಸರಿ ರುದ್ರಣ್ಣ, ಸರಿ ಸರಿ
ಅಷ್ಟೇ ಮಾಡು ರುದ್ರ, ಯಾರು ಬೇಡಂತಾರೆ. ನೋಡು ರುದ್ರ, ಈಗ ನಿನ್ನ ಮಗಳ ಮದುವೆ, ತುಂಬಾ ಸಂತೋಷದಿಂದಿರು, ಯಾವ ಕಾಲಕ್ಕೂ ಕೋಪಿಸಿಕೊಳ್ಳಬಾರದು.
ಧನ್ಯರ, ನೀವ್ ಇರ್ತೀರಲ್ರಿ, ಎಲ್ಲ ನಡ್ಸ್ಕೊಂಡು ಹೋಗೋರಿ ನೀವೇ. ಬರ್ತೀನ್ರಿ ಅಪ್ಪರ.
ಸರಿ ರುದ್ರಣ್ಣ, ನಿನ್ಗೆ ತುಂಬಾ ಕೆಲಸ ಇರುತ್ತೆ ಅನ್ಸುತ್ತೆ, ನೀನೆಲ್ಲ ನೋಡ್ಕೋ.
ಸರಿ ಸರಿ ಅಪ್ಪರ, ಸರಿ.
ನಾವು ನಾಳೆ ಬೇಗನೆ ಮನೆಗೆ ಬಂದ್ಬಿಡ್ತೀವಿ, ಸರಿನಾ? ಸರಿ.
ಮಹಾದೇವಿ, ಪಾಪ ರುದ್ರ ಮಗಳ ಮದುವೆ ಮಾಡುವ ಸಲುವಾಗಿ ಎಷ್ಟು ಒದ್ದಾಡುತ್ತಿದ್ದಾನೆ ನೋಡು.
ಏನ್ರಿ? ಹೌದು ರೀ, ಪಾಪ.
ಮಕ್ಕಳ ಮದುವೆ ಎಂದರೆ ಹೆತ್ತವರಿಗೆ ಬಲು ಹಿಗ್ಗು. ಅರೆ, ಇದೇನು ಮಾದೇವಿ, ಮಾತಿನ ಬರದಲ್ಲಿ ಹಣ ಕೊಡುವುದನ್ನೇ ಮರೆತು ಬಿಟ್ಟೆ.
ಅಯ್ಯಯ್ಯೋ,
ಛೇ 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 ಛೇ, ಅವನಾದರೂ ನೆನಪಿಸಬಾರದಾಗಿತ್ತೆ. ಇರಲಿ, ನೀವು ನಡ್ರಿ, ನಾನು ಹೋಗಿ ಬರುತ್ತೇನೆ.
ನೀವ್ ಯಾಕೆ ಹೋಗ್ಬೇಕು? ನಮ್ ಮಗ ಇಲ್ವಾ ಅಲ್ಲಿ? ಅವನ್ ಕೈ ಕೊಟ್ರೆ ಅವ್ನು ಹೋಗಿ ಕೊಟ್ಟು ಬರ್ತಾನಪ್ಪ.
ಮತ್ತಕ್ಕೆ ಅವನನ್ನು ಕಳಿಸಿಕೊಡಿ ಮಾದೇವಿ, ನಾನೇ ಹೋಗಿ ಬರುತ್ತೇನೆ.
ನೋಡ್ ಮಾತು, ಅಲ್ಲಿ ದೇವಸ್ಥಾನದ ಹತ್ರ ರುದ್ರಣ್ಣ ಇರ್ತಾರೆ, ಹೋಗಿ ನೀನ್ ದುಡ್ಡು ಕೊಟ್ಬಿಟ್ ಬಾ.
ಅಪ್ಪಾಜಿ, ನನ್ನ ಕೈಯಲ್ಲಿ ಕುಡಿ, ನಾನು ಹೋಗಿ ಬರ್ತೇನೆ ಅಪ್ಪಾಜಿ. ನೀವು ತುಂಬಾ ಆಯಾಸಗೊಂಡಿದ್ದೀರಿ, ನೀವು ಮನೆ ಕಡೆ ನಡೀರಿ.
ಮಾಂತೇಶ, ಅವನು ಎಲ್ಲಿ ಇರ್ತಾನಂತ ಕೊಟ್ಟು ಬರ್ತೀಯ ನೀನು? ನೋಡು, ಇದ್ದರೆ ಗುಡಿ ಹತ್ತಿರ ಇರ್ತಾನೆ, ಇರದಿದ್ರ ಮನೆಯಾಗಿರ್ತಾನ. ಇವು 50,000 ರೂಪಾಯಿ ಅಂತ ಹೇಳಿ ಬಾರದ್ರ.
ಸರಿ ಅಪ್ಪಾಜಿ, ನಾನು ಬರ್ತೀನಿ, ನೀವು ನಡೀರಿ ಅಪ್ಪಾಜಿ.
ನಡಿ ಮಾದೇವಿ, ನನಗೆ ಹೊಟ್ಟೆ ಹಸಿಯುತ್ತಿದೆ.
ಬನ್ನಿ, ನನಗೂ ತುಂಬಾ ಬಾಯಾರಿಕೆ ಆಗ್ತಾ ಇದೆ, ಹೋಗೋಣ.